ನಮಸ್ಕಾರ ಸ್ನೇಹಿತರೆ, MJ ಕನ್ನಡದ ಕಷ್ಟ ನಿವಾರಣೆ ಸವಾಲಿನ 10ನೇ ವಿಡಿಯೋಗೆ ಸ್ವಾಗತ. ಇಂದಿನ ವಿಡಿಯೋ ಆರಂಭಿಸುವ ಮುನ್ನ ಯಾರೆಲ್ಲ MJ Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ಇವತ್ತು ನಾವು ಮಾತಾಡ್ತಾ ಇರೋದು ಅತಿ ಹೆಚ್ಚು ಭಯ ಮತ್ತು ಭಕ್ತಿ ಮೂಡಿಸುವ ಶಕ್ತಿ ಶನಿದೇವ. ಸಾಮಾನ್ಯವಾಗಿ ನಮಗೆ ಯಾರಾದರೂ ನಿನಗೆ ಶನಿದಶೆ ನಡೀತಿದೆ ಅಂದರೆ ಸಾಕು, ಎದೆ ಧಸಕ್ಕನ್ನುತ್ತೆ. ಆದರೆ ನಿಜ ಹೇಳಲೇ, ಶನಿ ದೇವರಿಗಿಂತ ದೊಡ್ಡ ಕೆರಿಯರ್ ಕೋಚ್ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಶನಿ ಅನ್ನೋದು ಕೇವಲ ಗ್ರಹವಲ್ಲ, ಅದು ನ್ಯಾಯದ ಸಂಕೇತ. ನಿಮ್ಮ ಆಫೀಸ್ನಲ್ಲಿ ಬಾಸ್ ನಿಮಗೆ ಪ್ರಮೋಷನ್ ಕೊಡದೇ ಇರಬಹುದು, ಅಥವಾ ನೀವು ಮಾಡಿದ ಕೆಲಸಕ್ಕೆ ಬೇರೆಯವರು ಕ್ರೆಡಿಟ್ ತಗೋಬಹುದು. ಆದರೆ ಶನಿದೇವರ ಲೆಕ್ಕಾಚಾರದಲ್ಲಿ ಯಾವುದೂ ಮಿಸ್ ಆಗಲ್ಲ. ಇವತ್ತು ನಾವು ತಿಳಿಯೋಣ, ನಿಮ್ಮ ಶ್ರಮವನ್ನು ಯಶಸ್ವಿಯಾಗಿ ಬದಲಿಸಲು ಮತ್ತು ವೃತ್ತಿ ಜೀವನದಲ್ಲಿ ಸ್ಥಿರತೆ ತರಲು ಶನಿದೇವನ ಶಕ್ತಿಯನ್ನು ಹೇಗೆ ಬಳಸಿಕೊಳ್ಳಬೇಕು ಅಂತ. ನಿಮ್ಮ ಮನದಲ್ಲಿ ಕೆರಿಯರ್ ಮತ್ತು ಶನಿಗ್ರಹದ ಸಂಬಂಧವೇನು ಎಂಬ ಪ್ರಶ್ನೆ ಏಳಬಹುದು. ಅದಕ್ಕೆ ಉತ್ತರ ಈ ವಿಡಿಯೋದಲ್ಲೇ ಇದೆ. ಕೆರಿಯರ್ನಲ್ಲಿ ನಾವು ಎದುರಿಸುವ ಮೂರು ಮುಖ್ಯ ಸಮಸ್ಯೆಗಳೆಂದರೆ, ಮೊದಲನೆಯದು ಸ್ಥಿರತೆಯ ಕೊರತೆ. ಕೆಲಸದಲ್ಲಿ ಮನಸ್ಸು ನಿಲ್ಲದಿರುವುದು ಅಥವಾ ಪದೇ ಪದೇ ಕೆಲಸ ಕಳೆದುಕೊಳ್ಳುವುದು. ಎರಡನೆಯದು ಬೆಳವಣಿಗೆಯ ಕೊರತೆ. ಹತ್ತತ್ತು ವರ್ಷ ಕೆಲಸ ಮಾಡಿದರೂ ಇದ್ದಲ್ಲೇ ಇರುವುದು. ಮೂರನೆಯದು ಕಾರ್ಪೊರೇಟ್ ರಾಜಕೀಯ. ನೀವು ಚೆನ್ನಾಗಿ ಕೆಲಸ ಮಾಡಿದರೂ ನಿಮ್ಮ ಕಾಲೆಳೆಯುವವರು ಇರುವುದು. ಜ್ಯೋತಿಷ್ಯ ಮತ್ತು ವಿಜ್ಞಾನ ಎರಡೂ ಹೇಳುವಂತೆ ಶನಿಗ್ರಹವು ತಾಳ್ಮೆ ಮತ್ತು ಶಿಸ್ತನ್ನು ಪ್ರತಿನಿಧಿಸುತ್ತದೆ. ಶನಿ ಮಂದಗತಿಯ ಗ್ರಹ. ಇದರ ಅರ್ಥ ಶನಿ ನಿಮಗೆ ಕೊಡುವ ಫಲ ನಿಧಾನವಾಗಿರಬಹುದು, ಆದರೆ ಅದು ಶಾಶ್ವತವಾಗಿರುತ್ತದೆ. ಅಂದರೆ ಲಾಂಗ್ ಲಾಸ್ಟಿಂಗ್. ಶಾರ್ಟ್ಕಟ್ ಹುಡುಕುವವರಿಗೆ ಶನಿ ಕಾಟ ಕೊಡುತ್ತಾನೆ, ಆದರೆ ಸತ್ಯವಾಗಿ ಕಷ್ಟಪಡುವವರನ್ನು ಶನಿ ರಾಜನನ್ನಾಗಿ ಮಾಡುತ್ತಾನೆ. ಈಗ ಶನಿ ಮಹಾಮಂತ್ರ ಮತ್ತು ಅದರ ಪ್ರಭಾವದ ಬಗ್ಗೆ ತಿಳಿಯೋಣ. ನಿಮ್ಮ ವೃತ್ತಿ ಜೀವನದಲ್ಲಿ ಅಡೆತಡೆಗಳಿದ್ದರೆ ಈ ಶನಿ ಬೀಜ ಮಂತ್ರವನ್ನು ಅಭ್ಯಾಸ ಮಾಡಿ. ಓಂ ಪ್ರಾಂ ಪ್ರೀ ಪ್ರೌಂ ಸಃ ಶನೈಶ್ವರಾಯ ನಮಃ. ಇದನ್ನು ಯಾವಾಗ ಮತ್ತು ಹೇಗೆ ಪಠಿಸಬೇಕು ಎನ್ನುವುದಾದರೆ, ಪ್ರತಿದಿನ ಸಂಜೆ ಸೂರ್ಯಾಸ್ತದ ನಂತರ ಅಥವಾ ಪ್ರತಿ ಶನಿವಾರ 108 ಬಾರಿ ಪಠಿಸಿ. ಪಠಿಸುವಾಗ ನೀಲಿ ಮತ್ತು ಕಪ್ಪು ಬಣ್ಣದ ಬಟ್ಟೆ ಧರಿಸಿದರೆ ಉತ್ತಮ. ಹೀಗೆ ಮಾಡುವುದರಿಂದ ಈ ಮಂತ್ರದ ವೈಬ್ರೇಷನ್ ನಿಮ್ಮ ಮೆದುಳಿನಲ್ಲಿರುವ ಫೋಕಸ್ ಸೆಂಟರನ್ನು ಆಕ್ಟಿವ್ ಮಾಡುತ್ತದೆ.
ಇದು ನಿಮಗೆ ಕೆಲಸದಲ್ಲಿ ಬೇಸರವಾಗದಂತೆ ತಡೆಯುತ್ತದೆ ಮತ್ತು ಅತ್ಯಂತ ಕಠಿಣ ನಿರ್ಧಾರಗಳನ್ನು ಸರಿಯಾಗಿ ತೆಗೆದುಕೊಳ್ಳುವಂತೆ ಮಾಡುತ್ತದೆ. ಇದರ ಜೊತೆಗೆ ವೃತ್ತಿ ಜೀವನದ ಯಶಸ್ಸಿಗೆ 3 ಸುವರ್ಣ ನಿಯಮಗಳು, ಅಂದರೆ ಪ್ರಾಕ್ಟಿಕಲ್ ಹ್ಯಾಕ್ಸ್ ಪಾಲಿಸಿ. ಬರೀ ಮಂತ್ರವಲ್ಲ, ಶನಿದೇವನಿಗೆ ಇಷ್ಟವಾಗುವ ಈ 3 ಕೆಲಸಗಳನ್ನು ನಿಮ್ಮ ಪ್ರೊಫೆಷನಲ್ ಲೈಫ್ನಲ್ಲಿ ರೂಢಿಸಿಕೊಳ್ಳಿ. ಅವುಗಳಲ್ಲಿ ಮೊದಲನೆಯದು ಶಿಸ್ತು, ಅಂದರೆ Discipline ಫ್ಯಾಕ್ಟರ್. ಆಫೀಸಿಗೆ ಸರಿಯಾದ ಸಮಯಕ್ಕೆ ಹೋಗಿ. ಶನಿ ಅಂದರೆ ಸಮಯ. ನೀವು ಸಮಯವನ್ನು ಗೌರವಿಸಿದರೆ ಸಮಯ ನಿಮ್ಮನ್ನು ಗೌರವಿಸುತ್ತದೆ. ಲೇಟಾಗಿ ಕೆಲಸ ಮಾಡುವುದು ಅಥವಾ ಕೆಲಸ ಮುಂದೂಡುವುದು ಅಂದರೆ ಪ್ರೋಕ್ರಾಸ್ಟಿನೇಷನ್ ಶನಿದೇವನಿಗೆ ಇಷ್ಟವಾಗದ ಕೆಲಸ. ಎರಡನೇದು ಕಾರ್ಮಿಕರ ಸೇವೆ, ಅಂದರೆ ರೆಸ್ಪೆಕ್ಟ್ the foundation. ನಿಮ್ಮ ಆಫೀಸಿನಲ್ಲಿ ಕ್ಲೀನಿಂಗ್ ಕೆಲಸ ಮಾಡುವವರು, ಡ್ರೈವರ್ಗಳು ಅಥವಾ ಕೆಳಹಂತದ ನೌಕರರಿಗೆ ತಿಂಗಳಿಗೊಮ್ಮೆ ಏನಾದರೂ ಸಿಹಿ ಅಥವಾ ಅವಶ್ಯಕವಿರುವ ಸಹಾಯ ಮಾಡಿ. ಶನಿ ಕಾರ್ಮಿಕ ವರ್ಗದ ಅಧಿಪತಿ. ಸಮಾಜದಲ್ಲಿನ ಕೆಳಗಿನ ಮಟ್ಟದ ಜನರಿಗೆ ನೀವು ನೀಡುವ ಗೌರವ ನಿಮ್ಮ ಕೆರಿಯರ್ ಗ್ರೋತ್ಗೆ ನೇರವಾಗಿ ಕಾರಣವಾಗುತ್ತದೆ. ಮೂರನೆಯದು ನಿಸ್ವಾರ್ಥ ಕೆಲಸ, ಅದುವೇ ಕರ್ಮಯೋಗ. ಫಲದ ನಿರೀಕ್ಷೆ ಇಲ್ಲದೆ ಕೆಲಸ ಮಾಡಿ. ನಿಮ್ಮ ಕೆಲಸದ ಮೇಲೆ ನಿಮಗೆ ಪ್ರೀತಿ ಇರಲಿ. ನೀವು ಕೆಲಸವನ್ನು ಪೂಜೆಯಂತೆ ಮಾಡಿದಾಗ ಪ್ರಮೋಷನ್ ಮತ್ತು ಹಣ ನಿಮ್ಮನ್ನು ಹುಡುಕಿಕೊಂಡು ತಾವಾಗಿಯೇ ಬರುತ್ತವೆ. ಇವತ್ತಿನ 10ನೇ ವಿಡಿಯೋ ಟಾಸ್ಕ್. ಇಂದು ಶನಿವಾರವಾಗಿದ್ದರೆ ಅಥವಾ ಇವತ್ತಿನಿಂದಲೇ ಸ್ವಲ್ಪ ಕಪ್ಪು ಎಳ್ಳನ್ನು ಶನಿ ದೇವಾಲಯಕ್ಕೆ ದಾನ ಮಾಡಿ, ಅಥವಾ ಶನಿವಾರ ಸಂಜೆ ಮನೆಯಲ್ಲಿ ಎಳ್ಳೆಣ್ಣೆ ದೀಪ ಹಚ್ಚಿ ಪ್ರಾರ್ಥಿಸಿ. ಮತ್ತು ಮುಖ್ಯವಾಗಿ ನಾಳೆ ಆಫೀಸಿಗೆ ಹೋದಾಗ ಅಥವಾ ನಿಮ್ಮ ಕೆಲಸ ಶುರು ಮಾಡಿದಾಗ ಯಾರೊಂದಿಗೂ ಜಗಳವಾಡದೆ, ಕಂಪ್ಲೇಂಟ್ ಮಾಡದೆ ಕೆಲಸ ಮಾಡಿ. ಬದಲಾವಣೆ ಅನ್ನೋದು ಹೊರಗಿನಿಂದ ಬರಲ್ಲ ಸ್ನೇಹಿತರೆ, ಅದು ನಿಮ್ಮ ಕರ್ಮದಿಂದ ಶುರುವಾಗುತ್ತೆ. 10 ವಿಡಿಯೋಗಳ ಈ ಜರ್ನಿ ನಿಮ್ಮಲ್ಲಿ ಸಣ್ಣ ಬದಲಾವಣೆ ತಂದಿದ್ದರೂ ನನಗೆ ಖುಷಿ. ಈ ವಿಡಿಯೋವನ್ನು ನಿಮ್ಮ ಆಪ್ತರಿಗೆ ಶೇರ್ ಮಾಡಿ. ಹಾಗೆಯೇ ಇನ್ನಷ್ಟು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಾಹಿತಿಗಾಗಿ MJKannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿರಿ. ಮುಂದಿನ ವಿಡಿಯೋದಲ್ಲಿ ಹಣದ ಹರಿವು ಹೆಚ್ಚಾಗಲು ಮತ್ತು ಅದೃಷ್ಟ ನಿಮ್ಮ ಮನೆ ಬಾಗಿಲಿಗೆ ಬರಲು ಏನು ಮಾಡಬೇಕು ಮತ್ತು ಗುರುಮಂತ್ರದ ಬಗ್ಗೆ ನೋಡೋಣ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ನಮೋ ಶನೈಶ್ಚರಾಯ. ಧನ್ಯವಾದಗಳು.